ನನ್ನ ಚಾನೆಲ್ಗೆ ಸ್ವಾಗತ. ಲೈಕ್ ಮಾಡಿ, ಶೇರ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ವ್ಯರ್ಥವಾಗಿ ಹೋದರೆ. ರಾಮಪುರಂ ಎಂಬ ಗ್ರಾಮದಲ್ಲಿ ರಂಗಾಡು ಮತ್ತು ಜಗ್ಗು ಎಂಬ ಇಬ್ಬರು ವ್ಯಕ್ತಿಗಳಿದ್ದರು. ಇಬ್ಬರೂ ಯಾವಾಗಲೂ ಹೇಗೋ ಜಗಳವಾಡುತ್ತಿದ್ದರು. ಆ ಗ್ರಾಮದ ಜನರು ಸಮೀಪದ ಹೊಳೆಯಿಂದ ಕುಡಿಯುವ ನೀರು ಪಡೆಯುತ್ತಿದ್ದರು. ಅಲ್ಲಿಗೆ ಹೋಗಲು ಬೆಟ್ಟದ ತುದಿಯಿಂದ ಕಿರಿದಾದ ದಾರಿಯಲ್ಲಿ ಸಾಗಬೇಕು. ದಾರಿ ಪಕ್ಕಕ್ಕೆ ಹೋದರೆ ಕೆಳಗೆ ಬೀಳುವುದು ಅಪಾಯಕಾರಿ. ಅದಾಗಲೇ ನೀರಿಗೆ ಹೋಗಿದ್ದ ರಂಗಡು ವಾಪಸ್ಸು ಬರುತ್ತಿದ್ದ. ಅವನನ್ನು ನೋಡಿದ ಜಗ್ಗು ನೀರಿಗಾಗಿ ಹೊರಟ. ಇಬ್ಬರೂ ಕಿರಿದಾದ ದಾರಿಯನ್ನು ಎದುರಿಸಿದರು. ಒಬ್ಬರನ್ನೊಬ್ಬರು ಕಂಡರೆ ಪಕ್ಕಕ್ಕೆ ಸರಿಯುವಂತೆ ಜಗಳವಾಡಿದರು. ಅವರು ಪರಸ್ಪರ ಜಗಳವಾಡಿದರು. ಪರಸ್ಪರ ತಳ್ಳಿಕೊಂಡು ಇಬ್ಬರೂ ಗುಡ್ಡದಿಂದ ಕೆಳಗೆ ಬಿದ್ದು ಪ್ರಾಣ ಕಳೆದುಕೊಂಡಿದ್ದಾರೆ. ನಿತಿ: ಎಲ್ಲಿಗೆ ಹೋಗಬೇಕು ಅಲ್ಲ, ಎಲ್ಲಿ ಇಳಿಯಬೇಕು. ನಿತಿ: ಎಲ್ಲಿಗೆ ಹೋಗಬೇಕು ಎಂಬುದಲ್ಲ, ಎಲ್ಲಿ ಇಳಿಯಬೇಕು ಎಂಬುದು ಮುಖ್ಯ.